ನಮಸ್ಕಾರ ಸ್ನೇಹಿತರೆ, ಫುಲ್ ಕನ್ಫ್ಯೂಷನ್. ನಾವೇ ಕನ್ಫ್ಯೂಸ್ ಆಗ್ತಿದೀವೋ ಅಥವಾ ಎಲ್ಲವೂ ಲೆಕ್ಕಾಚಾರದ ಪ್ರಕಾರ ಸರಿಯಾಗಿ ಹೋಗ್ತಾ ಇದೆಯೋ? ಈ ರೀತಿ ಪ್ರಶ್ನೆ. ರಾಜ್ಯ ರಾಜಕೀಯದಲ್ಲಿ ಹೊಸ ಚಾಪ್ಟರ್ ಶುರುವಾಗ್ತಾ ಇದೆ. ಒಂದ್ ಕಡೆ ಹಾರ್ಡ್ ಲೆಫ್ಟಿಸ್ಟ್ ಐಡಿಯಾಲಜಿಯನ್ನ ಮೈತುಂಬ ಸೇರಿಸ್ಕೊಂಡು ದೇಶಾದ್ಯಂತ ತನ್ನ ಬೇರನ್ನೇ ಸಡಿಲ ಮಾಡಿಕೊಂಡು ನೆಲೆಯನ್ನು ಕಳ್ಕೊಳ್ತಾ ಇರೋ ಕಾಂಗ್ರೆಸ್, Kumbh Mela ವನ್ನು ಟೀಕೆ ಮಾಡಿ ಬಿಜೆಪಿಯಿಂದ ಹಿಂದೂ ವಿರೋಧಿ ಅಂತ ಕರ್ಸ್ಕೊಂಡಿರೋ ಕಾಂಗ್ರೆಸ್ ಪಾರ್ಟಿ ಒಂದ್ ಕಡೆ. ಆದರೆ ಈಗ ಅದೇ ಕಾಂಗ್ರೆಸ್ ಒಳಗಿಂದ DK ಅನ್ನೋ ಹೊಸ ಹಿಂದೂ ಹುಲಿಯ ಆಗಮನ, ಆ ರೀತಿ ಕರೆಯೋ ರೀತಿ ಆಗ್ತಾ ಇದೆ. ಈಗ ಕಾಂಗ್ರೆಸ್ನ ಐಡಿಯಾಲಜಿಗಳನ್ನು ಓಪನ್ ಆಗಿ ಬದಿಗೊತ್ತಿ ರಾಜ್ಯದಲ್ಲಿ ಎಮರ್ಜಿಂಗ್ ಹಿಂದೂ ಲೀಡರ್ ಆಗೋಕೆ DK ಪ್ರಯತ್ನ ಮಾಡ್ತಿರೋ ಥರ ಕಾಣಿಸ್ತಾ ಇದೆ. DK ಅಂದರೆ ಬ್ರದರ್ಸ್, ಬ್ರದರ್ಸ್ ಅಂದರೆ DK ಅನ್ನೋ ರೀತಿಲಾಗಿತ್ತು. ಯಾವ ಬ್ರದರ್ಸು? DK Shivakumar ಮತ್ತು ಅವರ ತಮ್ಮ DK Suresh. ಆ ಬ್ರದರ್ಸ್ ಬಗ್ಗೆ ನಾವು ಹೇಳ್ತಿಲ್ಲ. ಈ ಹಿಂದೆ ಒಂದು ಸಂದರ್ಭದಲ್ಲಿ ಹೇಳಿಕೆ ಕೊಡ್ತಿರ್ಬೇಕಾದ್ರೆ ಒಂದಷ್ಟು ಉಗ್ರ ಚಟುವಟಿಕೆಗಳ ಆರೋಪಿಗಳ ಬಗ್ಗೆ ಮಾತನಾಡ್ತಿರೋ ಟೈಮ್ನಲ್ಲಿ ಎಲ್ಲರೂ ನಮ್ಮ ಬ್ರದರ್ಸೇ ಅನ್ನೋ ರೀತಿಯಲ್ಲಿ DK Shivakumar ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅದಾದ್ಮೇಲಿಂದ DK ಅವರ ಟೀಕಾಕಾರರು ಅವ್ರಿಗೇನು ಕರೀತಾ ಇದ್ರು ಅಂದರೆ, ಅವರು ಮುಸ್ಲಿಮರ ಪರ, ಅಲ್ಪಸಂಖ್ಯಾತರ ಪರ ಅಂತ ಬಿಂಬಿಸೋಕೆ ಅವರ ಟೀಕಾಕಾರರು DK ನೋಡ್ರಿ ನಿಮ್ಮ ಬ್ರದರ್ಸ್ ಅಂತೆಲ್ಲ ಟೀಕೆಯನ್ನು ಮಾಡ್ತಾ ಇದ್ದರು. DK ಅವರ ಟೀಕಾಕಾರರು ಅವರಿಗೆ ಆ ರೀತಿ ಟೀಕೆ ಮಾಡ್ತಾ ಇದ್ರು. ಅದರ ನಡುವೆನೇ DK Hindu ಹುಲಿಯ ಅವತಾರವನ್ನು ಎತ್ತಿ ಇದ್ದಕ್ಕಿದ್ದಂತೆ ಪ್ರತ್ಯಕ್ಷ ಆಗಿದ್ದಾರೆ. ಅವರ ಇತ್ತೀಚಿನ ಹೇಳಿಕೆ, ಅವರ ನಡೆ ಎಲ್ಲವೂ ಕೂಡ ರಾಜ್ಯದ BJP ನಾಯಕರಿಗೂ ಕೂಡ ಅಯ್ಯೋ ನಾವು ಇಷ್ಟು ಮಾಡ್ತಿಲ್ವಲ್ಲ ಅಂತ ಅನ್ನಿಸುವಷ್ಟು ಬದಲಾಗಿ ಹೋಗಿದೆ. ಹಾಗಿದ್ರೆ DK Shivakumar ಹೊಸ ಪಾಲಿಟಿಕ್ಸನ್ನು ಶುರು ಮಾಡಿದ್ರ? ಹಿಂದೂವಾಗೆ ಹುಟ್ಟಿದ್ದೀನಿ, ಹಿಂದೂವಾಗೆ ಸಾಯ್ತೀನಿ ಅನ್ನೋ ಮಟ್ಟಿಗೆ ಇದ್ದಕ್ಕಿದ್ದಂತೆ ಅವರು ರೊಚ್ಚಿಗೇಳೋಕೆ ಏನು ಕಾರಣ? Amit Shah ಜೊತೆ ವೇದಿಕೆಯಲ್ಲಿ ಪಕ್ಕದಲ್ಲಿ ಕೂತ್ಕೊಂಡು, ಮಧ್ಯದಲ್ಲಿ Sadhguru ಇದ್ರು ಅಷ್ಟೇ, ಅಲ್ಲಿ ಕೂತ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಲೆವೆಲ್ನಲ್ಲಿ DK ಕೋಲಾಹಲವನ್ನು ಯಾವ ರೀತಿ ಉಂಟು ಮಾಡಿದ್ದಾರೆ? ಕಾಂಗ್ರೆಸ್ ಅಧ್ಯಕ್ಷರ ಈ ಶಿಫ್ಟ್ ರಾಜ್ಯ ರಾಜಕೀಯದ ಮೇಲೆ ಏನು ಪರಿಣಾಮ ಬೀರುತ್ತೆ? ಬನ್ನಿ ಈ ಹೊಸ ಪೊಲಿಟಿಕಲ್ ಪಲ್ಸನ್ನು ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನವನ್ನು ಮಾಡೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಕುಂಭದಲ್ಲಿ ಸ್ನಾನ, Sadhguru ಜೊತೆ ಧ್ಯಾನ, Amit Shah ಜೊತೆ ಕಾಂಗ್ರೆಸ್ ಪ್ರೆಸಿಡೆಂಟ್ DK. DK Shivakumar ಸುತ್ತ ಸಡನ್ ಆಗಿ ಹಿಂದೂ ಪಾಲಿಟಿಕ್ಸ್ ಅಥವಾ ಹಿಂದುತ್ವದ ಪಾಲಿಟಿಕ್ಸ್ ಸುತ್ತಾಡೋಕೆ ಇದೇ ದೊಡ್ಡ ಕಾರಣ. ಕೇಳ್ಬೋದು, DK temple trip, ದೇವರ ಪೂಜೆ ಏನು ಹೊಸ್ತಲ್ವಲ್ಲ, ಮುಂಚೆನೂ ಮಾಡ್ತಾ ಇದ್ರಲ್ವಾ ಅಂತ. ಕರೆಕ್ಟ್. ಆದರೆ ಕೆಲ ದಿನಗಳಿಂದ ಅವರು ಅಟೆಂಡ್ ಮಾಡ್ತಿರೋ ಕಾರ್ಯಕ್ರಮ, ಅದರ ಹಿಂದೆ ಅವರ ಪಕ್ಷದವರೇ ಕೊಡ್ತಿರೋ ಹೇಳಿಕೆ ಮತ್ತು ಪಾರ್ಟಿಯ ಒಳಗಿಂದ ಬರ್ತಿರೋ ವಿರೋಧ, ಅದಕ್ಕೆ ಕೇರೆ ಮಾಡದೆ DK ಕೊಡ್ತಿರೋ ಕೌಂಟರ್ ಆರ್ಗ್ಯುಮೆಂಟ್, ಇದೆಲ್ಲವೂ ಕೂಡ ಬಹಳ ಗಮನ ಸೆಳೀತಾ ಇದೆ. ನಿಮಗೆ ಗೊತ್ತಿರೋ ಹಾಗೆ ಯುಪಿಯ ಪ್ರಯಾಗ್ರಾಜ್ನಲ್ಲಿ ವಿಶ್ವದ ಅತಿದೊಡ್ಡ ಧಾರ್ಮಿಕ ಕಾರ್ಯಕ್ರಮ Kumbh Mela ನಡೀತು. 65 ಕೋಟಿ ಜನ ಭಾಗಿಯಾದರು. PM ಮೋದಿಯಿಂದ ಹಿಡಿದು ಭೂತಾನ್ ರಾಜರ ತನಕ ಕ್ರಿಕೆಟಿಗರು, ಪೊಲಿಟಿಷಿಯನ್ಸ್, ಅಂಬಾನಿ ಫ್ಯಾಮಿಲಿಯಿಂದ ಹಿಡಿದು ಬಡವರು, ಶ್ರೀಮಂತರು ಎಲ್ಲರೂ ಹೋಗಿ, ಸಿನಿಮಾ ತಾರೆಯರು ಎಲ್ಲರೂ ಹೋಗಿ ಕುಂಭ ಸ್ನಾನ ಮಾಡಿ ಬಂದರು. ಬಿಜೆಪಿ ವಿರುದ್ಧ ದಿನಾ ಬಡಿದಾಡೋ ಯೋಗಿಯ ಕಟ್ಟರ್ ವಿರೋಧಿ ಅಖಿಲೇಶ್ ಯಾದವ್ ಕೂಡ ಪವಿತ್ರ ಸ್ನಾನ ಮಾಡಿ ಬಂದರು. ಆದರೆ ಕಾಂಗ್ರೆಸ್ ರಾಮ ಮಂದಿರ ಇನಾಗುರೇಷನ್ನಿಂದ ದೂರ ಉಳಿದಿತ್ತಲ್ಲ, ಕುಂಭದಿಂದಲೂ ದೂರ ಉಳಿತೀವಿ ಅಂತ ಈ ಸಲ ಡಿಸಿಷನ್ ತಗೊಳ್ತು ರಾಹುಲ್ ಗಾಂಧಿಯ ಕಾಂಗ್ರೆಸ್. ಅಷ್ಟು ಮಾತ್ರ ಅಲ್ಲ, Kumbh Mela ದಲ್ಲಿ ಸ್ನಾನ ಮಾಡಿದ್ರೆ ಅಂತ ಬಿಜೆಪಿ ಅವ್ರನ್ನ ಕೆಣಕೋ ಬರದಲ್ಲಿ Mallikarjun Kharge ಈ ರೀತಿ ಹೇಳಿಕೆ ಕೊಟ್ಟು ಆಮೇಲೆ ಬೇಜಾರಾಗಿದ್ದರೆ ಕ್ಷಮೆಯಾಚನೆ ಮಾಡ್ತೀನಿ, ವಿಷಾದ ವ್ಯಕ್ತಪಡಿಸ್ತೀನಿ ಅಂತ ಸ್ಟೇಟ್ಮೆಂಟ್ ವಾಪಸ್ ಕೂಡ ತಗೊಂಡ್ರು.
ಬಡತನ ಹೋಗುತ್ತಾ?
ಕಾಂಗ್ರೆಸ್ ಪಾರ್ಟಿ ಪಾಲಿನ ಯುವರಾಜ Rahul Gandhi, ದೇಶ ವಿದೇಶಗಳಿಂದ ಜನ ಬಂದು ಹೋದರೂ ಕೂಡ, ಸ್ಟೀವ್ ಜಾಬ್ಸ್ ಪತ್ನಿ ಬಂದು ಹೋದರೂ ಕೂಡ, Rahul Gandhi ಎಗೇನ್ ರಾಮ ಮಂದಿರ ವಿಚಾರದಲ್ಲಿ ಯಾವ ನಿರ್ಣಯವನ್ನು ತಗೊಂಡಿದ್ರು ಹಾಗೆ ಇಲ್ಲೂ ಕೂಡ ಹೋಗದೇ ಇರೋ ನಿರ್ಧಾರವನ್ನು ತಗೊಂಡ್ರು. ಅವ್ರು ಹೋಗಿ ಸ್ನಾನ ಮಾಡಿಲ್ಲ. ಇದು ಎಲ್ಲೋ ಒಂದು ಕಡೆ ಕಾಂಗ್ರೆಸ್ನ ಬದಲಾಗ್ತಿರೋ ಐಡಿಯಾಲಜಿ ಬಗ್ಗೆ ಹಿಂಟನ್ನು ಕೊಡ್ತು. ಯಾಕಂದರೆ ಕುಂಭಕ್ಕೆ ಹೋದರೆ ಬಿಜೆಪಿಗೆ ಕ್ರೆಡಿಟ್ ಹೋಗುತ್ತೆ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ, ಆ ಮೈಂಡ್ಸೆಟ್ನಲ್ಲಿ Rahul Gandhi ಹೋಗ್ತಾ ಇಲ್ವಾ ಅನ್ನೋ ಪ್ರಶ್ನೆ ಮೂಡ್ತು. ಆದರೆ ಇವರ ಅಮ್ಮ ಸೋನಿಯಾ ಗಾಂಧಿಯವರು 2001ನೇ ಇಸವಿನಲ್ಲಿ ಯುಪಿಯಲ್ಲಿ ಬಿಜೆಪಿ ಸರ್ಕಾರವೇ ಇದ್ದಾಗ ರಾಜನಾಥ್ ಸಿಂಗ್ ಅವರು CM ಆಗಿದ್ರು. ಆ ಟೈಮ್ನಲ್ಲಿ ಸೋನಿಯಾ ಗಾಂಧಿ ಹೋಗಿ ಕುಂಭ ಸ್ನಾನ ಮಾಡಿದ್ರು. ಅದರ ಫೋಟೋಸ್ ಕೂಡ ಇವೆ 2001ರಲ್ಲಿ. ಆದರೆ ಈ ಸಲ ರಾಹುಲ್ ಗಾಂಧಿಯ ಕಾಂಗ್ರೆಸ್ ಹೈಕಮಾಂಡ್ ದೂರ ಉಳಿಯುವ ನಿರ್ಧಾರವನ್ನು ಮಾಡ್ತು, ಹೋಗಿಲ್ಲ. ಆದರೆ DK Shivakumar Kumbh Mela ಕ್ಕೆ ಹೋಗಿ ಸ್ನಾನ ಮಾಡಿ ಬಂದರು. ಅಲ್ರಿ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರು ಹಿಂಗೆ ಹೇಳಿದ್ರಲ್ವಾ ಅಂತ ಕೇಳಿದಕ್ಕೆ, ರೀ ಅದು ನನ್ನ ವೈಯಕ್ತಿಕ ವಿಚಾರ ಅನ್ನೋ ಉತ್ತರವನ್ನು ಕೊಟ್ಟರು DK Shivakumar. Kumbh Mela ಸರಿಯಾಗಿ ಆಯೋಜನೆ ಮಾಡಿಲ್ಲ ಅಂತ ಕಾಂಗ್ರೆಸ್ನವರೇ ಹೇಳ್ತಾ ಇದ್ರೆ, ಕರೆಕ್ಟಾಗಿ ಅದೇ ಟೈಮ್ಗೆ DK Shivakumar ಇಂಥ ಕಾರ್ಯಕ್ರಮ ಆಯೋಜನೆ ಮಾಡೋದು ಸುಲಭದ ಮಾತಲ್ಲ, ಚೆನ್ನಾಗಿ ಮಾಡಿದ್ದಾರೆ ಯೋಗಿ ಆದಿತ್ಯನಾಥ್ ಅವರು ಆಯೋಜನೆಯನ್ನ ಅಂತ DK Shivakumar ಅವರು ಹೇಳಿಕೆಯನ್ನು ಕೊಟ್ಬಿಟ್ರು. ಇದರ ಬೆನ್ನಲ್ಲೇ ಜಗ್ಗಿ ವಾಸುದೇವ್ ಅವರ, ಅಂದರೆ Sadhguru ಅಂತ ಕರೆಸ್ಕೊಳ್ತಾರಲ್ಲ, ಇವರ ಆಹ್ವಾನ ದೊಡ್ಡ ಸುದ್ದಿ ಮಾಡ್ತು. DK ಅವರು ಈಸಾ ಫೌಂಡೇಶನ್ನ ಕಾರ್ಯಕ್ರಮಕ್ಕೆ ಹೋಗಬಾರ್ದು ಅಂತ ಕಾಂಗ್ರೆಸ್ ಪರ ಸಂಘಟನೆಗಳು ಆಗ್ರಹ ಮಾಡಿದ್ವು. ಆದರೆ DK ಅದು ಯಾವುದಕ್ಕೂ ಕಿಮ್ಮತ್ತು ಕೊಡಲಿಲ್ಲ. ಅವರು ಕೊಯಮತ್ತೂರಿಗೆ ಹೋಗಿ Sadhguru ಜೊತೆಗೆ ಕುಳಿತುಕೊಂಡ್ರು. ಆ ಕಡೆ Amit Shah, ಮಧ್ಯ Sadhguru, ಈ ಕಡೆ DK Shivakumar. ವೇದಿಕೆನ ಕೂಡ ಶೇರ್ ಮಾಡಿದ್ರು Amit Shah ಜೊತೆಗೆ. ಅದ್ಯಾವುದೋ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಒಂದು ಯೋಜನೆ ವೇದಿಕೆ ಮೇಲೆ ಪಾಲ್ಗೊಳ್ತಾರೆ, ಅದಲ್ಲ ಇದು. ಇದೊಂದು ಧಾರ್ಮಿಕ ಕಾರ್ಯಕ್ರಮ, Sadhguru ಅವರ ಶಿವರಾತ್ರಿ ಪ್ರಯುಕ್ತದ ಧಾರ್ಮಿಕ ಕಾರ್ಯಕ್ರಮ, ಆಧ್ಯಾತ್ಮಿಕ ಕಾರ್ಯಕ್ರಮ. ಅದರಲ್ಲಿ ದಿಲ್ಲಿಯಿಂದ ಬಂದಿದ್ದ Amit Shah ಒಂದು ಕಡೆ, ಬೆಂಗಳೂರಿನಿಂದ ಹೋಗಿದ್ದ DK ಇನ್ನೊಂದು ಕಡೆ.
ಓಪನ್ ಆಗಿ ಕೂತ್ಕೊಂಡ್ರು. ಅಷ್ಟು ಮಾತ್ರ ಅಲ್ಲ, ಆಮೇಲೆ Sadhguru ರನ್ನ ಹೊಗಳಿ ಅದನ್ನು ಪೋಸ್ಟ್ ಕೂಡ ಹಾಕಿದ್ರು DK Shivakumar. Sadhguru ಅವರ ಮಾತುಗಳು ಅಲೆ ಅಲೆಯಾಗಿ ಜ್ಞಾನ ಸುದೆಯಂತೆ ಹರಿತು ಅಂತ ಹೇಳಿಬಿಟ್ರು DK Shivakumar. ಇದು ಕಾಂಗ್ರೆಸ್ ಒಳಗೆ ಎಂಥ ಧಗೆಯನ್ನು ಸೃಷ್ಟಿ ಮಾಡಿದೆ ಅಂದರೆ, ಪಕ್ಷದ ಜನರಲ್ ಸೆಕ್ರೆಟರಿ PV Mohan ಬಹಿರಂಗವಾಗಿ ಇದನ್ನು ಖಂಡಿಸ್ತೀನಿ ಅಂತ ಹೇಳಿದ್ದಾರೆ. Rahul Gandhi ಅವರನ್ನ ಅವಹೇಳನ ಮಾಡೋರೊಂದಿಗೆ, RSS narrative ಇರೋರೊಂದಿಗೆ ಇವರು ಹೋಗಿ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳೋದು ತಪ್ಪು ಅಂತ ಹೇಳಿದ್ದಾರೆ. ಜಾತ್ಯತೀತ ಪಕ್ಷದ ಅಧ್ಯಕ್ಷರಾಗಿದ್ದು ಸರಿ ಬರಲ್ಲ, ಇದರಿಂದ ಕಾರ್ಯಕರ್ತರಿಗೆ ತಪ್ಪು ಸಂದೇಶ ಹೋಗುತ್ತೆ, ಪಕ್ಷದ ಬೆಳವಣಿಗೆಯಲ್ಲಿ ರಾಜಿ ಮಾಡ್ಕೊಂಡಂತಾಗುತ್ತೆ, ಪಕ್ಷದ ಕೋರನ್ನು ಇದು ಡ್ಯಾಮೇಜ್ ಮಾಡುತ್ತೆ. Amit Shah ಕೂಡ ಅಲ್ಲೇ ಇದ್ರು, ನಮ್ಮ ಅಧ್ಯಕ್ಷರು ಇಂಥ ಕಾರ್ಯಕ್ರಮಕ್ಕೆ ಹೋಗ್ತಾರೆ ಅಂತ ಊಹಿಸೋಕ್ಕೂ ಸಾಧ್ಯ ಇಲ್ಲ ಅಂತ ಕಾಂಗ್ರೆಸ್ ಪಾರ್ಟಿಯ ಜನರಲ್ ಸೆಕ್ರೆಟರಿ ಹೇಳಿದ್ರು. ಅವರಿಗೆ ಅನ್ಬಿಲೀವೇಬಲ್ ಇವೆಲ್ಲ. DK Shivakumar ಹೆಂಗೆ ಮಾಡ್ತಿದಾರ ಅಂತ ಕಾಂಗ್ರೆಸ್ ಪಾರ್ಟಿಯವರಿಗೆ. ಅತ್ತ DK BJPಯೊಂದಿಗೆ ಕೈ ಜೋಡಿಸ್ತಾರೆ ಅಂತೆಲ್ಲ ಸುದ್ದಿ ಹರಿದಾಡಿದ್ವು. ಖುದ್ದು ವಿಧಾನ ಪರಿಷತ್ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ DKಶಿ Amit Shah ಭೇಟಿಯಾದರೆ ಬಿಜೆಪಿಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಅದನ್ನು ತಳ್ಳಿ ಹಾಕುವಂತೇನೂ ಇಲ್ಲ, ಹಿಂದೆಯೂ ಇಂಥ ಘಟನೆಗಳು ಆಗಿದಾವಲ್ಲ ಅಂತ ಹೇಳಿದ್ರು. ಆರ್ ಅಶೋಕ್ DK ಮಹಾರಾಷ್ಟ್ರದ ಏಕನಾಥ್ ಶಿಂದೆ ಥರ ಕರ್ನಾಟಕದ ಏಕನಾಥ್ ಶಿಂದೆ ಆಗ್ಬೋದು ಅನ್ನೋ ಸ್ಫೋಟಕ ಇಟ್ರು. ಈ ಮೂಲಕ DK ಅವರ ಸುತ್ತುತ್ತಿರೋ ಈ ರೂಮರ್ಸ್ ಬೆಂಕಿಗೆ ಬಿಜೆಪಿಯಿಂದಲೂ ತುಪ್ಪ ಹಾಕೋ ಕೆಲಸ ನಡೀತು. ಆದರೆ DK ಮಾತ್ರ ಇದ್ಯಾವುದಕ್ಕೂ ತಲೆನೇ ಕೆಡಿಸ್ಕೊಂಡಿಲ್ಲ. ಅಫ್ಕೋರ್ಸ್ ಬಿಜೆಪಿಗೆ ಹೋಗಲ್ಲ ಅಂತ ಅವ್ರು ಹೇಳಿದ್ದಾರೆ, ಆದರೆ ಹಿಂದುತ್ವದ ವಿಚಾರದಲ್ಲಿ ನಿಲುವನ್ನು ಅವರು ಕ್ಲಿಯರ್ ಮಾಡಿಲ್ಲ ಅವ್ರ ಪಾರ್ಟಿಗೆ, ಕಾಂಗ್ರೆಸ್ಸಿಗರಿಗೆ. ನಾನು ಹಿಂದುವಾಗಿ ಹುಟ್ಟಿದ್ದೀನಿ, ಹಿಂದುವಾಗಿ ಸಾಯ್ತೀನಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಬಿಟ್ರು DK Shivakumar. ಆ ಮೂಲಕ ಪಕ್ಷದ ಎಡ ಸಿದ್ಧಾಂತದ ನಾಯಕರಿಗೆ, Rahul Gandhi ಗೆ ನಿಮ್ದು ನಂಗೆ ಗೊತ್ತಿಲ್ಲ, ನಾನು ಇರೋದೇ ಹೀಗೆ ಅನ್ನೋ ಮೆಸೇಜನ್ನು ನೇರವಾಗಿ ಅವ್ರಿಗೆ ಪಾಸ್ ಮಾಡಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಈ ಮುಂಚೆ ಕಾಂಗ್ರೆಸ್ ಸಭೆಯಲ್ಲೂ ಕೂಡ ಇದೊಂದು ಹಿಂದೂ ರಾಷ್ಟ್ರ, ಧರ್ಮದ ಮೇಲೆ ನಾವೆಲ್ಲ ಹೆಚ್ಚಿನ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ ಅಂತ ಹೇಳಿದರು DK Shivakumar. Congress ಸಭೆಯಲ್ಲಿ ಈ ರೀತಿ ಹೇಳಿದರು. ಆ ವಿಡಿಯೋ ವೈರಲ್ ಆಗಿತ್ತು. ಕಳೆದ ವರ್ಷ ಕೇರಳಕ್ಕೆ ಹೋದಾಗ ಏನೇ ಆದರೂ ಫೈನಲಿ ನಾವೆಲ್ಲ ಹಿಂದೂಗಳು ಅಂತ DK ಹೇಳಿಕೆ ಕೊಟ್ಟಿದ್ರು. ಆ ಮೂಲಕ ಕಾಂಗ್ರೆಸ್ ಮುಸ್ಲಿಂ ಮತಗಳನ್ನಷ್ಟೇ ಫೋಕಸ್ ಮಾಡೋ ಕೇರಳದಂಥ ರಾಜ್ಯದಲ್ಲಿ DK Hindu card play ಮಾಡಿದ್ರು. ಇದೆಲ್ಲ ಬೆಳವಣಿಗೆ ನಿಜವಾಗ್ಲೂ DK ಒಳಗಡೆ ಏನಾದರೂ ಅಮೂಲಾಗ್ರ ಬದಲಾವಣೆಗಳು ಆಗ್ತಾ ಇದಾವ, ಅವರ ಪಾಲಿಟಿಕ್ಸೇ ಚೇಂಜ್ ಆಗ್ತಾ ಇದೆಯಾ, ಅಥವಾ ಅವರು ಒಕ್ಕಲಿಗ ನಾಯಕರಾಗಿ ಇನ್ನಷ್ಟು ಸ್ಟ್ರಾಂಗ್ ಆಗೋಕೆ, ಆ ಮೂಲಕ Siddaramaiah ಹೊರತುಪಡಿಸಿದ ಕಾಂಗ್ರೆಸ್ ಮತ ಬ್ಯಾಂಕ್ನ ಹೊರಗೂ ಇವರ ಪ್ರಭಾವ ವಿಸ್ತರಿಸಿಕೊಳ್ಳೋಕೆ ಹಿಂದುತ್ವದ ಪಾಲಿಟಿಕ್ಸ್ ಪ್ಲೇ ಮಾಡ್ತಿದಾರಾ, ಈ ರೀತಿ ಚರ್ಚೆ ಶುರುವಾಗಿದೆ. ಕಾರಣ ಏನು ಸ್ನೇಹಿತರೆ? DK Shivakumar Karnataka ಕಂಡ ಒಬ್ಬ ವೆಲ್ ಕ್ಯಾಲ್ಕುಲೇಟೆಡ್ ಪೊಲಿಟಿಷಿಯನ್, ಅದನ್ನು ಮರೆಯೋ ಹಾಗಿಲ್ಲ. ಇಷ್ಟು ವರ್ಷ ಕಾಂಗ್ರೆಸ್ನಲ್ಲೇ ಇದ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲೂ ಪ್ರಭಾವ ಬೆಳೆಸ್ಕೊಂಡು CM ಕುರ್ಚಿಗೆ ಒಂದೇ ಮೆಟ್ಟಿಲು ಅನ್ನೋ ಥರ ಇರುವಂಥ ವ್ಯಕ್ತಿ. ಈ ಕನಸಿಗೆ ಇನ್ನೊಂದು ಹೆಜ್ಜೆ ಇಡಬೇಕು ಅನ್ನುವಷ್ಟರಲ್ಲಿ ಆ ಹೆಜ್ಜೆ ದಾಟಿದ್ರೆ ಇರೋ CM ಕುರ್ಚಿಯಲ್ಲಿ Siddaramaiah ಗಟ್ಟಿಯಾಗಿ ಕೂತ್ಕೊಂಡಿದ್ದಾರೆ.
ಹತ್ತಕ್ಕೆ ನಾನು ಇದೇನಪ್ಪ ಇಲ್ಲಿನ್ನೂ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಹೈಕಮಾಂಡ್ಗೆ ಏನಾದರೂ ಮೆಸೇಜ್ ಪಾಸ್ ಮಾಡ್ತಿದ್ದಾರಾ, ನೋಡ್ರಿ ನನ್ನ ಹತ್ರ ತುಂಬ ಆಪ್ಷನ್ಸ್ ಇದೆ ಅಂತ ಹೇಳಿ. ಈ ಮುಂಚೆ ಬಾಗಿಲು ಒದ್ದು ಬಿಟ್ಟು ಮಂತ್ರಿ ಪದವಿ ತಗೊಂಡಿದ್ದೆ ಅಂತ ಸದನದಲ್ಲಿ DK Shivakumar ಹೇಳಿದರು. ಯಾಕಂದರೆ Siddaramaiah ಮೊದಲ ಅವಧಿಯಲ್ಲಿ ವರ್ಷಗಳು ಕಳೆದ್ರೂ ಕೂಡ DKನ ಮಂತ್ರಿನೇ ಮಾಡಿರಲಿಲ್ಲ Siddaramaiah. Can you believe it? ಯೋಚನೆ ಮಾಡೋಕ್ಕಾಗುತ್ತಾ ಸ್ನೇಹಿತರೆ ನಿಮಗೆ? ಇವಾಗ DK Shivakumar ಎಷ್ಟು ಪವರ್ಫುಲ್ ಕಾಣಿಸ್ತಿದ್ದಾರಲ್ಲ. Siddaramaiah ಅವರ ಮೊದಲ ಅವಧಿಯಲ್ಲಿ 2013ರಿಂದ 2018 ಆ ಮೊದಲ ಅವಧಿಯ ಒಂದಷ್ಟು ಪೀರಿಯಡ್ ತೆಗೆದು ನೋಡಿ ನೀವು ಆರಂಭದ ದಿನಗಳನ್ನ. DK Shivakumar ದಿಲ್ಲಿಗೆ ಹೋಗಿ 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 ಕೇಳಬೇಕಾಯ್ತು, Siddaramaiah ಕಳಂಕಿತ ಕೇಸಿದೆ, ಕಳಂಕಿತ ಕೇಸಿದೆ ಅಂತ ಮಂತ್ರಿ ಮಾಡಿರಲಿಲ್ಲ DK Shivakumar ಗೆ, ಮಿನಿಸ್ಟ್ರ್ ಮಾಡಿರಲಿಲ್ಲ. ಆಮೇಲೆ ಫೈಟ್ ಮಾಡಿ ಇಸ್ಕೋಬೇಕಾಯ್ತು ಇವರು. ಕಾಂಗ್ರೆಸ್ ಹೈಕಮಾಂಡ್ ಕೂಡ ಕೇಸಿದೆ ಕೇಸಿದೆ ಅಂತೇಳಿ ಇವ್ರನ್ನ ಆಚೆ ಇಡ್ತಾ ಇತ್ತು, ಕೆಲಸ ಮಾಡ್ಸೋಕೆ ಮಾತ್ರ ಯೂಸ್ ಮಾಡ್ತಾ ಇತ್ತು. ಅದಕ್ಕೆ DK ಹೇಳಿದ್ದು ಮೊದಲ ಅವಧಿಯಲ್ಲಿ ಒದ್ದು ಬಿಟ್ಟು ಮಂತ್ರಿ ಪದವಿ ನಾನು ತಗೊಂಡೆ ಅಂತ. ಸೊ ಅದೇ ಥರ ನನಗೆ ಆಪ್ಷನ್ಸ್ ಇವೆ, ಏನು ಬೇಕಾದರೂ ಮಾಡ್ತೀನಿ ಅನ್ನೋಕೆ ಈ ರೀತಿ DK Shivakumar message pass ಮಾಡ್ತಿದ್ದಾರಾ? ಆ ರೀತಿ ಪ್ರಶ್ನೆಗಳಿವೆ. ಯಾಕಂದರೆ 2 ವರ್ಷ Siddaramaiah CM ಆಗಿ ಪೂರೈಸಿದ್ದಾರೆ. 50-50 ಹಂಚಿಕೆ ಒಪ್ಪಂದ ಒಂದು ವೇಳೆ ಒಳಗೊಳಗೆ ಆಗಿದ್ರೆ ಇನ್ನೊಂದು 5-6 ತಿಂಗಳಲ್ಲಿ DKಗೆ ಪಟ್ಟ ಬಿಟ್ಕೊಡ್ಬೇಕು Siddaramaiah ನವರು, ಒಂದು ವೇಳೆ ಆ ರೀತಿ ಅರೇಂಜ್ಮೆಂಟ್ ಆಗಿದ್ರೆ, ಹೆಚ್ಚು ಕಮ್ಮಿ ಈ ವರ್ಷದ ನವೆಂಬರ್ ವೇಳೆಗೆ. ಆಗ ಹಕ್ಕು ಮಂಡಿಸೋಕೆ DK ಈ ರೀತಿ ಶಕ್ತಿ ಬಲವರ್ಧನೆ ಮಾಡ್ತಾ ಇದ್ದಾರಾ? ಎಲ್ಲ ಆ್ಯಂಗಲಲ್ಲೂ ಚರ್ಚೆ ನಡೀತಾ ಇದೆ. ಅಷ್ಟೇ ಅಲ್ಲ, 2028ರ ಚುನಾವಣೆ ದೃಷ್ಟಿಯಿಂದಲೂ ಇದು ಮಹತ್ವ ಪಡ್ಕೊಳ್ಳುತ್ತೆ. ಯಾಕಂದರೆ 2028ಕ್ಕೆ Siddaramaiah ರಾಜಕೀಯ ನಿವೃತ್ತಿ ತಗೊಂಡು ಹೋಗೋದು ಬಹುತೇಕ ಖಚಿತ ಅನ್ನೋ ವಾತಾವರಣ ಇದೆ. Siddaramaiah ಅವರಿಗೆ ಒಳಗಿಂದ ಇನ್ನೂ ಆಸಕ್ತಿ ಮತ್ತು ಬರ್ಬೋದು, ಬಟ್ ಸ್ಟಿಲ್ ಆ ರೀತಿ ಒಂದು ರಫ್ ಲೆಕ್ಕಾಚಾರ ಪೊಲಿಟಿಕಲ್ ವಲಯದಲ್ಲಿ ಎಲ್ಲರೂ ಹಾಕ್ತಾ ಇದ್ದಾರೆ, ಏಜ್ ಆಯಿತು ಅವರಿಗೆ ಅಂತ. ಆಗ CM face ಬೇಕಾಗತ್ತೆ. ಸದ್ಯ ಅಹಿಂದ ಮತಗಳು, ಅದನ್ನೇ ನಂಬಿರೋ ಇತರ ನಾಯಕರು ಸಿದ್ದು ಮತ್ತು ಅವರ ಬಣದಲ್ಲಿದ್ದಾರೆ. ಆ ಮತಗಳು ಸಾಲಿಡ್ ಆಗಿ ಕಾಂಗ್ರೆಸ್ಸಿಗೆ ಬರೋವು Siddaramaiah ಅವರ ಕಾರಣದಿಂದ ಬರೋ ಥರ ಇದೆ. ಏನಿದ್ರು ಕೂಡ ಸೆಕೆಂಡ್ ಪ್ಲೇಸ್ನಲ್ಲಿ ಆಮೇಲೆ DK ಅವರು ಬರಬೇಕು. ಅವರು ಸಿದ್ದು ಬೆಂಬಲಿಗರು ಆಲ್ರೆಡಿ ಪಕ್ಷದ ಅಧ್ಯಕ್ಷ ಗಾದಿ ಎಷ್ಟು ವರ್ಷ DK Shivakumar ಇರೋದು ನಮಗೆ ಕೊಡಿ ಅಂತ ಕೇಳ್ತಿದ್ದಾರೆ. ಹೀಗಾಗಿ DK ತಮ್ಮದೇ ಆದ ಒಂದಷ್ಟು ಬಲವರ್ಧನೆಯನ್ನು ಮಾಡ್ಕೊಳ್ಳೋದು ಅನಿವಾರ್ಯ. ಒಕ್ಕಲಿಗ ಲೀಡರ್ ಫುಲ್ ಆಗೋಣ ಅಂದರೆ ಕುಮಾರಸ್ವಾಮಿ ಅವ್ರ ಗ್ರಾಫ್ ಹೋಯ್ತು ಅನ್ನೋಷ್ಟರಲ್ಲಿ ಹೋಗಿ ಮತ್ತೆ ಕೇಂದ್ರ ಮಂತ್ರಿಯಾಗಿ ಅಲ್ಲಿ ಕೂತ್ಕೊಂಡಿದ್ದಾರೆ ಅಲ್ವಾ? ಈ ರೀತಿ ಪರಿಸ್ಥಿತಿ ಇದೆ. JDS ಪೂರ್ತಿ ನಾಶ ಆಗಿಲ್ಲ. ಜೊತೆಗೆ ಒಕ್ಕಲಿಗ ಲೀಡರ್ ಆಗಬೇಕು ಅಂದರೂ ಕೂಡ ತೀರಾ ಅಲ್ಪಸಂಖ್ಯಾತರ ಪರ, ತೀರಾ Siddaramaiah ಥರ ಪಾಲಿಟಿಕ್ಸ್ ಮಾಡಿದ್ರೆ ಕಷ್ಟ. ಯಾಕಂದರೆ ಒಕ್ಕಲಿಗ ಸಮುದಾಯದಲ್ಲಿ ವಿಪರೀತವಾದ ಧಾರ್ಮಿಕ ನಂಬಿಕೆ, ದೇವರು, ಪೂಜೆ ಪುನಸ್ಕಾರ ಇವೆಲ್ಲ ತುಂಬಾ ಇದೆ. ದೇವೇಗೌಡರು ಮತ್ತು ಅವ್ರ ಫ್ಯಾಮಿಲಿ ನೋಡಿ ಯಾವ ರೀತಿ ಅವರು ಅಪಿಯರ್ ಆಗ್ತಾರೆ ಈ ನಂಬಿಕೆಗಳ ವಿಚಾರದಲ್ಲಿ ಅಂತ. DK Shivakumar ಅವರು ಕೂಡ ಆ ರೀತಿ ಅಪಿಯರ್ ಆಗಬೇಕಾಗತ್ತೆ, ಒಕ್ಕಲಿಗ ಲೀಡರ್ ಆಗಬೇಕು ಅಂದರೂ ಕೂಡ. ಜೊತೆಗೆ ಬಿಜೆಪಿಯ ವೀಕ್ನೆಸ್, ರಾಜ್ಯ ಬಿಜೆಪಿ ಸರ್ವಾಂಗಗಳಲ್ಲೂ ದೌರ್ಬಲ್ಯವನ್ನು ತೋರಿಸ್ತಾ ಇದೆ. ಒಂದು ಅಪೋಸಿಷನ್ ಪಾರ್ಟಿಯಾಗಿ ಕರ್ನಾಟಕದ ಬಿಜೆಪಿ ಬದುಕಿದೆಯಾ ಇಲ್ವಾ ಅನ್ನೋದೇ ಡೌಟ್ ಅನ್ನೋ ಥರದಲ್ಲಿ ಬಿಹೇವ್ ಮಾಡ್ತಾ ಇದೆ. ಕೆಲವೊಂದು ಸರಿ ರಾಜ್ಯ ಬಿಜೆಪಿ ನಾಯಕರು ಅವಾಗವಾಗ ಆನ್ ಆ್ಯಂಡ್ ಆಫ್ ಜೋಶ್ ಬರ್ಸ್ಕೊಂಡು ತಾರಸ್ವರದಲ್ಲಿ ಗದ್ದಲ ಮಾಡೋಕೆ ಹೊರಟರು ಕೂಡ ಆ ಅಪೀಲೇ ಬರ್ತಾ ಇಲ್ಲ, ಆ ಗ್ರಾವಿಟಿಯನ್ನು ತಂದುಕೊಡುವ ಲೀಡರ್ಶಿಪ್ ಅಲ್ಲಿ ಕಾಣಿಸ್ತಾ ಇಲ್ಲ. ಬಿಜೆಪಿಯ ಕೋರ್ ಸಪೋರ್ಟ್ ಬೇಸ್, ಹಿಂದುತ್ವದ ಮತಗಳು, ಅವುಗಳಿಗೂ ಸರಿಯಾದ ಲೀಡರ್ಶಿಪ್ ರಾಜ್ಯ ಬಿಜೆಪಿಯಲ್ಲಿ ಇಲ್ಲ, ಈ ಕ್ಷಣಕ್ಕೆ ಕಾಣಿಸ್ತಾ ಇಲ್ಲ. ಅದನ್ನು ಕೂಡ ನೋಡಿಕೊಂಡು DK ಆ ಭಾಗಕ್ಕೆ ಒಂದಷ್ಟು ಸಿಗ್ನಲ್ಸನ್ನು ಕಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಮೂಡ್ತಾ ಇದೆ. ಯಾಕಂದರೆ ಬಿಜೆಪಿಗೆ ಬೆಂಗಳೂರಿನ ಒಕ್ಕಲಿಗರು, ಮಲೆನಾಡಿನ ಒಕ್ಕಲಿಗರು, ಮಲೆನಾಡಿಂದ ಘಟ್ಟ ಇಳಿತಾ ಇಳಿತಾ ಆ ಭಾಗದ ಒಂದಷ್ಟು ಒಕ್ಕಲಿಗರು ಚೆನ್ನಾಗೇ ಓಟ್ ಹಾಕ್ತಾ ಬಂದಿದ್ದಾರಲ್ಲ, ಅವರಿಗೆ ಸಂದೇಶ ರವಾನೆ ಮಾಡ್ತಾ ಇದ್ದಾರಾ DK Shivakumar ಅನ್ನೋ ಪ್ರಶ್ನೆಗಳಿದ್ದಾವೆ. ಆದರೆ ರಾಜಕಾರಣ ನಿಂತ ನೀರಲ್ಲ, ಅದು ಸದಾ ಹರಿಯುವಂತಹ ನದಿ, ಅದು ಎಲ್ಲ ಚೇಂಜ್ ಆಗ್ತಿರುತ್ತೆ. ಇವತ್ತು ನೀರಲ್ಲಿ ಎಲ್ಲೇನೋ ಇದೆ ಅಂತ ಹೇಳಿ ನೀವು ನೋಡ್ತಾ ಇದ್ರೆ ನಾಳೆನೂ ಅಲ್ಲೇ ಇರೋದಿಲ್ಲ, ಅದು ಕೊಚ್ಕೊಂಡು ಹೋಗಿರುತ್ತೆ, ನಾಳೆ ಇನ್ನೇನೋ ಬಂದಿರುತ್ತೆ. ಹಾಗಾಗಿ ಹಿಂಗೆ ಅಂತ ಹೇಳಕ್ ಬರಲ್ಲ. ಇಷ್ಟು ವಿಶ್ಲೇಷಣೆಗಳಲ್ಲಿ ಎಲ್ಲವೂ ಸ್ವಲ್ಪ ಪಾತ್ರ ಇರ್ಬೋದು, ಅಥವಾ ಯಾವ್ದಾದ್ರು ಒಂದು ಜಾಸ್ತಿ ಪಾತ್ರನೂ ಇರ್ಬೋದು. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. DKಯ ಈ ಹೊಸ ಅವತಾರ ಅವರಿಗೆ ಲಾಭ ತಂದುಕೊಡುತ್ತಾ, ಅದನ್ನು ಕೂಡ ನಿಮ್ಮ ಒಪಿನಿಯನ್ ಹೇಳಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.